ಮೈಸೂರಿನ ವಕೀಲರ ಸಂಘದ ಕಚೇರಿಯಲ್ಲಿಂದು ವಕೀಲ ಬಿಎಸ್ ಪ್ರಶಾಂತ್ ಹಾಗೂ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಡಾ ಡಿವಿ ಗುರುಪ್ರಸಾದ್ ಅವರು ಬರೆದಿರುವ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ಮೂರು, ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ಮೂರು ಎಂಬ ಮೂರು ಕೃತಿಗಳನ್ನು ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶ ರವೀಂದ್ರ ಹೆಗಡೆ ಲೋಕಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕಾನೂನು ಮಾಸಪತ್ರಿಕೆಯ ಗೌರವ ಸಂಪಾದಕ ಎಚ್ಎನ್ ವೆಂಕಟೇಶ್, ವಕೀಲರ ಸಂಘದ ಅಧ್ಯಕ್ಷ ಎಸ್ ಲೋಕೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ನ್ಯಾಯಾಧೀಶರಾದ ರವೀಂದ್ರ ಹೆಗಡೆ ಈ ಮೂರು ಕೃತಿಗಳಲ್ಲಿ ಕಾನೂನು ಹಾಗೂ ಕಾಯ್ದೆಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಸರಳ ಶೈಲಿಯಲ್ಲಿ ನಿರೂಪಣೆ ಮಾಡಲಾಗಿದೆ. ವಿನೂತನವಾಗಿ ತಿದ್ದುಪಡಿ ಮಾಡಲಾದ ಕಾಯ್ದೆಗಳನ್ನು ಈ ಪುಸ್ತಕಗಳಲ್ಲಿ ದಾಖಲಿಸಲಾಗಿದೆ. ನ್ಯಾಯಾಧೀಶರು, ವಕೀಲರು ಸೇರಿದಂತೆ ಕಾನೂನು ವಿದ್ಯಾರ್ಥಿಗಳಿಗೆ ಈ ಪುಸ್ತಕಗಳು ಉಪಯುಕ್ತವಾಗಲಿವೆ ಎಂದು ತಿಳಿಸಿದರು.
ಭಾಳ ಅವಶ್ಯಕತೆ ಇತ್ತು. ಭಾಳ ಅಂದರೆ ಯಾವಾಗಲೂ ಅಕ್ಯೂಸ್ಡ್ ಇಲ್ಲದೆ ನಾವು ಟ್ರಯಲ್ ಮಾಡುವಾಗಿರಲಿಲ್ಲ. ಸೊ ಈ ಹೊಸ ಕಾಯ್ದೆ ಒಳಗೆ ಕೆಲವು ಸೇಫ್ ಗಾರ್ಡರ್ಸನ್ನು ತಗೊಂಡು ಪೇಪರ್ ಪಬ್ಲಿಕೇಶನ್ ಎಲ್ಲ ಮಾಡಿ ಅದೆಲ್ಲ ಮಾಡಿದ ಮೇಲೆ in the absence of the accused also ಕೇಸನ್ನು ನಾವು ತೀರ್ಮಾನ ಮಾಡ್ಬೋದು.
ಏಯ್ಟಿ ತ್ರೀನಲ್ಲಿ ಸೆಕ್ಷನ್ ಏಯ್ಟಿ ತ್ರೀ
ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಡಿವಿ ಗುರುಪ್ರಸಾದ್ ಪೊಲೀಸ್ ಇಲಾಖೆಯಲ್ಲಿನ ತಮ್ಮ ಸೇವಾ ಅನುಭವದ ಆಧಾರವಾಗಿ ಈ ಪುಸ್ತಕವನ್ನು ಬರೆಯಲಾಗಿದ್ದು, ಭಾರತ ದಂಡ ಸಂಹಿತೆಯಲ್ಲಿ ತಿದ್ದುಪಡಿ ಮೂಲಕ ಸೇರಿಸಲಾದ ಹಾಗೂ ಕೈಬಿಡಲಾದ ಕಾಯ್ದೆಗಳನ್ನು ಸಹ ಸೇರಿಸಿ ಹಲವು ಉಪಯುಕ್ತ ಮಾಹಿತಿಗಳನ್ನು ಪುಸ್ತಕದಲ್ಲಿ ದಾಖಲಿಸಿರುವುದಾಗಿ ಮಾಹಿತಿ ನೀಡಿದರು.
ಅಧ್ಯಾಯದಲ್ಲಿ ಇಡೀ I P ಸಿಯ ಬಗ್ಗೆ ಶಾರ್ಟ್ ಟಿಪ್ಪಣಿ ಬರೆದಿದ್ದೀನಿ. ಎಲ್ಲರಿಗೂ ಇದು ಉಪಯೋಗ ಆಗುತ್ತೆ. ನಾನು ಆ್ಯಕ್ಚುಲಿ ಬರೆದಿದ್ದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ, ಸಬ್ ಇನ್ಸ್ಪೆಕ್ಟರ್ಗಳಿಗೆ, ರೈಟರ್ಗಳಿಗೆ ಉಪಯೋಗ ಆಗಲಿ ಅಂತ ಈ ಪುಸ್ತಕ ಬರೆದಿದ್ದು.